ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಮುಂದೆ ಬರುವಂತಹ ಈ ನವರಾತ್ರಿ ಹಬ್ಬದ ಒಂದು ನಾನು ಹಿಂದಿನ ವಿಡಿಯೋದಲ್ಲಿ ದೇವಿಯ ರೂಪಗಳು ಮತ್ತು ಬಣ್ಣಗಳ ಬಗ್ಗೆ ತಿಳಿಸಿದ್ದೆ. ಅದೇ ಥರ ಇವತ್ತಿನ ವಿಡಿಯೋದಲ್ಲಿ ಪ್ರಥಮ ದಿನ ಶೈಲಪುತ್ರಿ ಅಮ್ಮನವರು, ಆ ಒಂದು ಅಮ್ಮನವರ ಪೂಜೆ ಮತ್ತು ಶ್ಲೋಕವನ್ನು ಅಂದರೆ ಮಂತ್ರವನ್ನು ಈ ವಿಡಿಯೋದೊಳಗೆ ಮತ್ತು ಆ ಒಂದು ಶೈಲಪುತ್ರಿಯ ಕಥೆಯನ್ನು ಒಂದು ರಂಗೋಲಿಯನ್ನು ಹೇಳ್ತೀನಿ ನೋಡ್ರಿ ಈ ವಿಡಿಯೋದೊಳಗೆ. ಆ ದಿನ ನಾವು ಯಾವ ರಂಗೋಲಿ ಹಾಕಬೇಕು ಅನ್ನೋದು ತೋರಿಸ್ತೀನಿ ವಿಡಿಯೋದೊಳಗೆ. ವಿಡಿಯೋ ಪೂರ್ತಿ ನೋಡ್ರಿ ಅಂದ್ರೆ ಗೊತ್ತಾಗುತ್ತೆ. ಈ ಶೈಲಪುತ್ರಿ ಪರ್ವತರಾಜ ಹಿಮವಂತನ ಪುತ್ರಿ ಶೈಲಪುತ್ರಿ. ಈ ಒಂದು ದೇವಿ ಅವತಾರದಿಂದ ಒಂದು ಕಥೆನ ಐತಿ. ಈ ಪ್ರಜಾಪತಿ ಬ್ರಹ್ಮನ ಮಗ ಅಂತಂದ್ರೆ ದಕ್ಷ. ಈ ದಕ್ಷನ ಮಗಳು ಈ ಶೈಲಪುತ್ರಿ. 27 ಮಂದಿ ಪುತ್ರಿಯರನ್ನು ಏನು ಮಾಡಿರ್ತಾನೆ ಈ ದಕ್ಷ, ಈ ಚಂದ್ರನಿಗೆ ಮದುವೆ ಮಾಡಿಕೊಟ್ಟಿರ್ತಾನೆ. ಉಳಿದವರು ಒಬ್ರಂದ್ರೆ ದಾಕ್ಷಾಯಣಿ. ಈ ದಾಕ್ಷಾಯಣಿ ಏನಪ್ಪ ಅಂತಂದ್ರೆ ಶಿವನನ್ನು ವರಿಸಿರ್ತಾಳೆ. ಹಾಗಾಗಿ ಅವನಿಗೆ ಇಷ್ಟ ಇರೋಂಗಿಲ್ಲ, ದಕ್ಷನಿಗೆ ಇಷ್ಟ ಇರೋಂಗಿಲ್ಲ. ಹಾಗಾಗಿ ಅವನೇನು ಮಾಡ್ತಾನಂತಂದ್ರೆ ದಕ್ಷ ಮಹಾರಾಜನ ಅಳಿಯ ಈತ ಶಿವ, ಈ ಶಿವನನ್ನು ವರಿಸಿರ್ತಾಳೆ. ಅವನಿಗೆ ಇಷ್ಟ ಇರೋಂಗಿಲ್ಲಲ್ಲ, ಅವ್ನು ಶಿವನನ್ನು ಕಂಡ್ರೆ ಆಗ್ತಿರಲ್ಲ. ಸ್ಮಶಾನದೊಳಗೆ ವಾಸ ಮಾಡುವಂಥವನು ಮತ್ತು ಕುತ್ತಿಗೆಯಲ್ಲಿ ನಾಗರ ಹಾವನ್ನು ಸುತ್ಕೊಂಡಿರುವಂಥ ಈ ಶಿವನಿಗೆ ನನ್ನ ಮಗಳನ್ನು ಕೊಡೋಂಗಿಲ್ಲ ಅಂತ ಹೇಳ್ತಿರ್ತಾನೆ. ಬಟ್ ಶಿವನನ್ನು ದಾಕ್ಷಾಯಣಿ ವರಿಸಿರ್ತಾಳೆ. ಹಾಗಾಗಿ ಏನಂತಂದ್ರೆ ಅವನಿಗೆ ಇಷ್ಟ ಇರಲ್ಲ ಮತ್ತು ಅವನ್ನ ಮದುವೆ ಆಕ್ಕಳಕ್ಕಿ. ಈ ಪ್ರಜಾಪತಿ ಬ್ರಹ್ಮ ಏನು ಮಾಡಿರ್ತಾನಂದ್ರೆ ಒಂದು ಯಜ್ಞವನ್ನು ಮಾಡಿರ್ತಾನೆ. ಅದಕ್ಕೆ ಶಿವನ ಅಧ್ಯಕ್ಷ ಆಗಿರ್ತಾನೆ. ಅಲ್ಲಿ ದಕ್ಷ ಏನು ಮಾಡ್ತಾನೆ, ಆಗಮಿಸ್ತಾನೆ. ಆಗ ಬ್ರಹ್ಮ ಮತ್ತು ಶಿವ ಬಿಟ್ಟು ಉಳಿದವ್ರು ಎಲ್ಲರೂ ಎದ್ದು ನಿಂತು ಗೌರವವನ್ನು ಕೊಡ್ತಾರೆ. ಇದರಿಂದ ಏನು ಮಾಡ್ತಾನಂತಂದ್ರೆ ದಕ್ಷನಿಗೆ ಭಾಳ ಅಂದ್ರೆ ಭಾಳ ಸಿಟ್ಟು ಬರ್ತೈತಿ. ಶಿವ ಬೇಕಂತನ ತನ್ನ ಗೌರವ ನೀಡಲಿಲ್ಲ, ಅವಮಾನ ಮಾಡಿದ ಅಂತ ಹೇಳಿ ಅವ್ನು ಸಿಟ್ಟು ಮಾಡ್ಕೊತಾನೆ. ಇದಕ್ಕೆ ಪ್ರತೀಕಾರ ತಗೋಬೇಕು ಅಂತಂದು ಏನು ಮಾಡ್ತಾನೆ ದಕ್ಷ, ಶಿವನಿಗೆ ಅವಮಾನ ಮಾಡಬೇಕಂತಂದು ಒಂದು ಯಜ್ಞವನ್ನು ಮಾಡಿ ಅದಕ್ಕೆ ಮಗಳು ದಾಕ್ಷಾಯಣಿ ಮತ್ತು ಶಿವನಿಗೆ ಆಹ್ವಾನ ಕೊಡೋದಿಲ್ಲ. ಉಳಿದ ಎಲ್ಲ ಮಕ್ಕಳಿಗೂ ಸಹ ಕರೆದಿರ್ತಾನೆ. ಈ ತಂದೆ ಈ ಒಂದು ಯಾಗದ ವಿಷಯವನ್ನು ತಿಳಿದ ದಾಕ್ಷಾಯಣಿ ಏನು ಮಾಡ್ತಾಳೆ ಅಂತಂದ್ರೆ ಶಿವನೊಂದಿಗೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಕ್ಕೆ ಒತ್ತಾಯ ಮಾಡ್ತಾಳೆ. ಆದರೆ ಶಿವ ಕರೀಲಾರ್ದ ಹೋಗೋದು ಅಷ್ಟು ಚಲೋ ಅಲ್ಲ ಅಂತ ಹೇಳ್ತಾನೆ. ಆವಾಗ ತಂದೆ ಮನೆಗೆ ಹೋಗೋದು ನನಗೇನು ಅವ್ರು ಕರೆಯಬೇಕಂತಂದು ಏನಿಲ್ಲ ಅಂತಂದು ದಾಕ್ಷಾಯಣಿ ಹೇಳ್ತಾಳೆ. ಆಗ ಶಿವ ಏನು ಮಾಡ್ತಾನೆ ಅಂತಂದ್ರೆ ಶಿವ ತನ್ನ ಜೊತೆಗಿರ್ಲಾರ್ದನ ಆಕಿ ತಾನಷ್ಟೇ ಯಜ್ಞಕ್ಕೆ ಹೋಗ್ತಾಳೆ, ತಾನು ಹೋಗ್ತಾಳೆ. ಅವಾಗ ಏನಂತಂದ್ರೆ ದಕ್ಷ ಏನು ಮಾಡ್ತಾನಂದ್ರೆ ಮಗಳನ್ನ ನೋಡಿದ್ರೂ ನೋಡ್ಲಾರ್ದಂಗೆ ಉಳಿದವ್ರನ್ನ ಮತ್ತು ಎಲ್ಲರನ್ನೂ ನೋಡ್ತಾನೆ. ಮತ್ತು ಏನಂದ್ರೆ ಆಕಿನ ನಿರ್ಲಕ್ಷ್ಯ ಮಾಡ್ತಾನೆ, ಅವಮಾನ ಮಾಡ್ತಾನೆ.
ಹೀಗಾಗಿ ಏನಾಗುತ್ತಂದ್ರೆ ಎಲ್ಲರ ಮುಂದೆ ಆಕೆಗೆ ತನಗೆ ಮತ್ತು ತನ್ನ ಪತಿಗೆ ಆದ ಅವಮಾನನ ಆಕೆ ಸಹಿಸಲಾರ್ದೆ ಏನು ಮಾಡ್ತಾಳೆ, ಅಲ್ಲಿದ್ದಿದ್ದ ಯಜ್ಞಕುಂಡಕ್ಕೆ ಹಾರಿ ಪ್ರಾಣತ್ಯಾಗ ಮಾಡಿಬಿಡ್ತಾಳೆ. ಹಿಂಗೆ ತನ್ನ ಶರೀರವನ್ನು ಭಸ್ಮವಾಗಿಸಿ ದಾಕ್ಷಾಯಣಿ ಮುಂದಿನ ಜನ್ಮದೊಳಗೆ ಏನಾಗುತ್ತಂದ್ರೆ ಹಿಮವಂತನ ಪುತ್ರಿಯಾಗಿ ಜನಿಸ್ತಾಳೆ. ಇವಳೇ ಶೈಲಪುತ್ರಿ ಮತ್ತು ಶಿವನ ಮಡದಿ. ಸತಿಯಾಗಿ ಈಕೇನಪ್ಪ ಅಂತಂದ್ರೆ ಹೆಸರು ಪಡಿತಾಳೆ. ಮದುವೆ ಆದ ಬಳಿಕ ಶಿವ ಪತ್ನಿಗೆ 10 ದಿನ ಮಾತ್ರ ತನ್ನ ತವರು ಮನೆಗೆ ಹೋಗಲು ಅವಕಾಶ ಕೊಡ್ತಾನೆ. ಅದರಂತೆ ಈಗಲೂ ಕೂಡ ದಸರಾ ಹಬ್ಬದೊಳಗೆ ಮದುವೆ ಆದ ಹೆಣ್ಮಕ್ಳನ್ನು ತವರಿಗೆ ಕರೆಸಿ ಒಂದು ಗೌರವಿಸುವಂಥ ಸಂಪ್ರದಾಯ ಐತೆ ನೋಡ್ರಿ. ಇದು ಶೈಲಪುತ್ರಿ ಒಂದು ಕತೆ. ಈ ಶೈಲಪುತ್ರಿಗೆ ಆದಿಶಕ್ತಿ ಅಂತ ಕರೀತಾರೆ. ಗೂಳಿ ಮೇಲೆ ಸವಾರಿ ಮಾಡ್ತಿದ್ದ ಕಾರಣ ವೃಷಾರೂಢ ಅಂತಂದು ಕರೀತಾರೆ. ಈ ಶೈಲಪುತ್ರಿನ ಚಂದ್ರನನ್ನು ತನ್ನ ತಲೆ ಮೇಲೆ ಧರಿಸಿರ್ತಾಳೆ. ಈ ಒಂದು ತಮೋಗುಣದ ಸಂಕೇತವಾದ ಈ ತ್ರಿಶೂಲವನ್ನು ತನ್ನ ಬಲಗೈಯಲ್ಲಿ ಧಾರಣೆ ಮಾಡಿರ್ತಾಳೆ ನೋಡ್ರಿ. ಆ ಒಂದು ದಿವಸ ಸಂಬಂಧಪಟ್ಟಿರುವಂತಹ ಒಂದು ರಂಗೋಲಿಯನ್ನು ನಾನು ಈ ವಿಡಿಯೋದೊಳಗೆ ತೋರಿಸ್ತೀನಿ ನೋಡ್ರಿ ಫ್ರೆಂಡ್ಸ್. ಆ ಒಂದು ದಿವಸ ನೀವು ರಂಗೋಲಿಯನ್ನು ಹಾಕ್ರಿ ಮತ್ತು ಒಂದು ಶ್ಲೋಕವನ್ನು ಪಠಣೆಯನ್ನು ಮಾಡಿರಿ. ನಿಮಗೆ ಎಷ್ಟು ಸಾಧ್ಯತೆ ಐತೆ, 3 ಸಲ ಆದ್ರೆ 3 ಸಲ, 5 ಸಲ ಆದ್ರೆ 5 ಸಲ ಆ ಒಂದು ಶ್ಲೋಕವನ್ನು ಪಠಣೆಯನ್ನು ಮಾಡಿರಿ ನೋಡಿರಿ ಫ್ರೆಂಡ್ಸ್. ಮೊದಲ ಒಂದು ಈ ಥರ ಗೆರೆ ಎಳ್ಕೋಬೇಕು. ಅಂದರೆ ಇದು ನಕ್ಷತ್ರ ಮಂಡಲ ಅಂತಂದು ಹೇಳ್ತೀವಿ, ನಕ್ಷತ್ರ ಮಂಡಲ ಅಂತ ಕರೀತಾರೆ. ಈ ಮೊದಲ ಎರಡು ಕಡೆ ನಕ್ಷತ್ರವನ್ನು ಹಾಕಬೇಕು. ಆನಂತರ ಈ ಕಡೆ ಒಂದು ನಕ್ಷತ್ರ ಹಾಕ್ರಿ. ಮತ್ತು ಮೇಲೆ ಚೌಕಾಕಾರ ಬರೋ ಥರ ಸಮನಾದ ಗೆರೆಗಳನ್ನು ಎಳಿಬೇಕು ನೋಡ್ರಿ. ಈ ಒಂದು ರಂಗೋಲಿ ಹಾಕಿ ನೀವು ದೇವಿಯ ಒಂದು ಆರಾಧನೆ ಮಾಡೋದ್ರಿಂದ ಎಲ್ಲ ದೋಷ ಪರಿಹಾರ ಆಗುತ್ತಂತಂದು ಹೇಳ್ಬೋದು. ಈ ಒಂದು ದೇವಿಗೆ ಮಲ್ಲಿಗೆ ಹೂವು ಮತ್ತು ಬಿಳಿ ಹೂವು ಅಂದರೆ ಭಾಳ ಇಷ್ಟ. ಬಿಳಿ ಬಣ್ಣದ ಒಟ್ಟು ಬಿಳಿ ಬಣ್ಣದ ಹೂವನ್ನು ಏರಿಸಿ ಪೂಜೆಯನ್ನು ಮಾಡಿರಿ ನೋಡಿರಿ. ಆ ಕಡೆ ಈ ಕಡೆ 4 ಕಡೆಯೂ ಗೆರೆಯನ್ನು ಎಳೆದು ಅದಂದ್ರೆ ಮಧ್ಯ ಒಂದು ಏನೈತಲ್ಲ ಆ ಒಂದು ಭಾಗ ಸಂಧಿಸ್ಬೇಕು ಆ ಗೆರೆಗಳಿಗೆ. ಕರೆಕ್ಟಾಗಿ ಈ ಥರ ನಾನು ತೋರಿಸಿನಲ್ಲ ಹಿಂಗನ ಹಾಕ್ರಿ. ಈ ಶೈಲಪುತ್ರಿ ಏನಂದ್ರೆ ಮೂಲಾಧಾರ ಚಕ್ರದ ಮೇಲೆ ಧ್ಯಾನವನ್ನು ಮಾಡ್ತಾರೆ. ಹಾಗಾಗಿ ಈ ಒಂದು ರಂಗೋಲಿಯನ್ನು ಹಾಕ್ರಿ. ಶೈಲಪುತ್ರಿ ಆರಾಧನೆ ಮಾಡೋದ್ರಿಂದ ಬಲ, ಶೌರ್ಯ ಮತ್ತು ಶಕ್ತಿ ಬರುತ್ತಂತಂದು ಹೇಳ್ಬೋದು.
ಶ್ಲೋಕ ಮತ್ತು ಬೇರೆ ಬೇರೆನೂ ಇದ್ದಾವೆ. ನಾನು ಒಂದು ಈ ವಿಡಿಯೋದೊಳಗೆ ಹೇಳಿದ್ದೀನಿ ನೋಡಿರಿ, ಅದನ್ನು ಪಠಣೆಯನ್ನು ಮಾಡಿರಿ. ಬೆಳಗ್ಗೆ ಪೂಜೆ ಎಲ್ಲ ಆದಮೇಲೆ ನಾವು ಬನ್ನಿ ಗಿಡಕ್ಕೆ ಹೋಗಿ ಪೂಜೆಯನ್ನು ಮಾಡ್ತೀವಿ ಆ ದಿವಸ. ಅಂದ್ರೆ 9 ದಿವಸನ ದಿನ ಒಂದೊಂದು ದೇವಿ ಅಲ್ಲ, ಹಾಗಾಗಿ ಬಿಳಿ ಬಣ್ಣದ ಒಂದು ಹಾಲು, ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಿ ಇದಿಷ್ಟು ಹಾಕಿ ಶ್ರೀಕಾರ ಹಾಕ್ಬೇಕು ನೋಡಿರಿ. ಮೇಲೆ ಮತ್ತು ಕೆಳಗೆ ಶ್ರೀಕಾರ ಹಾಕ್ರಿ. ಆ ನಂತರ ಶಂಖ ಚಕ್ರ ತೆಗಿಬೇಕು. ಮತ್ತು ಸ್ವಸ್ತಿಕ್ ಶ್ರೀಕಾರ ಮತ್ತು ನಾನು ಮೇಲೆ ಅದನ್ನು ಸಹ ತೆಗಿತೀನಿ ನೋಡಿರಿ. ಇಷ್ಟು ತೆಗೆದು ಆ ಒಂದು ದಿನ ಪೂಜೆಯನ್ನು ಮಾಡಿರಿ. ದುರ್ಗೆ ಒಂದು ಫೋಟೋ ಇತ್ತಂದ್ರೆ ಫೋಟೋ ಇಟ್ಟು ಪೂಜೆಯನ್ನು ಮಾಡಿರಿ. ಇದನ್ನು ದೇವ್ರ ಮನೆಯೊಳಗೆ ಹಾಕ್ಬೇಕು ರಂಗೋಲಿ. ನಾನು ಮುಂಚಿತವಾಗಿ ತೋರ್ಸಕತ್ತಿದ್ರಿಂದ ನಾನು ಈ ಥರ ಟೇಬಲ್ ಮೇಲೆ ತೋರಿಸ್ತಿದ್ದೀನಿ ನೋಡಿರಿ. ಹಳದಿ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡುವಂಥದ್ದು ಈ ದಿವಸ. ಒಂದು ಬಂದಿರೋಂಥ ಬಣ್ಣ ನೋಡಿರಿ ಅದು. ಈ ಥರ ರಂಗೋಲಿ ಹಾಕಿ ಶಂಖ ಚಕ್ರ ಮತ್ತು ಶ್ರೀಕಾರ ಪದ್ಮ ಎಲ್ಲ ಹಾಕ್ರಿ. ಇಲ್ಲ ಜಾಗ ಇಲ್ಲಪ್ಪ ಅಂತಂದ್ರೆ ಒಂದು ಚಿಕ್ಕ ಮಣೆ ಮೇಲೆ ಹಾಕಿ ಅರಿಶಿನ ಕುಂಕುಮ ಏರಿಸಿ ದೇವ್ರ ಫೋಟೋ ಇಟ್ಟು ಪೂಜೆಯನ್ನು ಮಾಡಿರಿ. ಆನಂತರ ಒಂದು ಹೂವು ಏರಿಸ್ರಿ ಮತ್ತು ಅಕ್ಷತೆ ಎಲ್ಲ ಹಾಕ್ರಿ. ಪೂಜೆ ಯಾವ ಥರ ಮಾಡ್ತೀವಿ ಆ ಥರ ನೋಡಿರಿ ಫ್ರೆಂಡ್ಸ್. ಮೇಲೆ ಶ್ರೀಕಾರ ಈಗ ಹಾಕಾಕತ್ತೀನಿ ನೋಡಿರಿ. ಇಲ್ಲ ಫಸ್ಟರ ಆ ಥರ ನೀವು ಹಾಕ್ಕೊಂಡು ಪದ್ಮ ಶ್ರೀಕಾರ ಮತ್ತು ಸ್ವಸ್ತಿಕ್ ಹಾಕ್ಕೊಂಡು ಪ್ರಾರಂಭ ಮಾಡ್ಬೋದು. ಈ ಥರ ಒಂದು ರಂಗೋಲಿಯನ್ನು ಪೂರ್ತಿ ನೋಡಿದ್ರೆ ಅರ್ಥ ಆಗುತ್ತೆ, ಇಲ್ಲಾಂದರೆ ಇಲ್ಲ. ಆನಂತರ ಏನಪ್ಪ ಅಂದ್ರೆ ಅಡುಗೆ ನೈವೇದ್ಯ ಇರ್ತೈತಿ. ಮತ್ತು ಈಕೆಗೆ ಅಕ್ಕಿ ಮತ್ತು ಬೆಲ್ಲದ ಪಾಯಸ ಅಂದ್ರೆ ಭಾಳ ಇಷ್ಟ. ಇಲ್ಲ ಅಂತಂದ್ರೆ ಮೊಸರನ್ನವನ್ನು ನೀವು ನೈವೇದ್ಯ ಮಾಡಬಹುದು. ಪ್ರಥಮ ದಿವಸ ನೋಡಿರಿ ಇದು. ಈ ಥರ ಒಂದು ನಕ್ಷತ್ರ ಮಂಡಲದ ಈ ರಂಗೋಲಿ ಹಾಕಿ ಬಿಳಿ ಬಣ್ಣ ವಿಶೇಷ ಮಲ್ಲಿಗೆ ಹೂವನ್ನು ಏರಿಸಿ ಪೂಜೆಯನ್ನು ಮಾಡ್ಬೋದು, ಅಥವಾ ಬಿಳಿ ಸೇವಂತಿಗೆಯನ್ನು ಏರಿಸಿ ಪೂಜೆಯನ್ನು ಮಾಡಿರಿ. ನಾನೆಲ್ಲ ಇದಕ್ಕೆ ಅರಿಶಿನ ಕುಂಕುಮ ಏರಿಸಿ ತೋರಿಸ್ತೀನಿ ನೋಡಿರಿ. ಈ ಒಂದು ಪ್ರಾರ್ಥನೆಯ ಮಂತ್ರ ಯಾವ ರೀತಿ ಇದೆ, ಶೈಲಪುತ್ರಿ ಅಮ್ಮನವರ ಮಂತ್ರ ಯಾವ ರೀತಿ ಇದೆ ಅಂತಂದು ಹೇಳ್ತೀನಿ ನೋಡಿರಿ. ಒಂದೇ ವಾಂಛಿತ ಲಾಭಾಯ ಚಂದ್ರಾರ್ಧ ಕೃತಶೇಖರಾಂ ವೃಷಾರೂಢ ಶೂಲಾಧರಾಂ ಶೈಲಪುತ್ರೀಂ ಯಶಸ್ವಿನೀಂ ಅಂತ ಇದೆ. 4 ಲೈನ್ ಐತೆ ನೋಡ್ರಿ ಇದು. ಕೊನೆಗೆ ನಾನು ಒಂದು ಪಿಕ್ಚರ್ ಹಾಕಿದ್ದೀನಿ ಅದು ಮಂತ್ರದ್ದು. ಭಕ್ತರಿಗೇನಪ್ಪ ಅಂತಂದ್ರೆ ಅತ್ಯುತ್ತಮ ವರವನ್ನು ಕೊಡುವಂತಹ ಈ ಶೈಲಪುತ್ರಿಗೆ ನಾನು ವಂದನೆಗಳನ್ನು ಸಲ್ಲಿಸ್ತೀನಿ ಅಂತಂದು ಹೇಳಿರುವಂಥದ್ದು ಇದ್ರೊಳಗೆ.
ಚಂದ್ರ ಅವಳ ಹಣೆ ಮೇಲೆ ಕಿರೀಟವಾಗಿ ಅಲಂಕರಿಸಲ್ಪಟ್ಟಿದ್ದಾನೆ ಅಂತ ಐತಿ. ನಂದಿಯ ಮೇಲೆ ಏರಿದ್ದಾಳ. ಈ ಒಂದು ಶ್ಲೋಕವನ್ನು ನೀವು ಏನಂತಂದ್ರೆ ಕೊನೆಗೆ ಬರ್ತೈತಿ ನೋಡ್ರಿ. ಹೂವೆಲ್ಲ ಇಟ್ಟು ಪೂಜೆಯನ್ನು ಮಾಡೋದು. ಕೊನೆಗೆ ನಾನು ಹಾಕಿದ್ದೀನಿ ನೋಡಿರಿ ಫ್ರೆಂಡ್ಸ್, ಅದನ್ನು ನೋಡಿ ನೀವು ದಿನಕ್ಕೆ ಅಂದರೆ ಬೆಳಗ್ಗೆ ಪೂಜೆ ಎಲ್ಲ ಆದಮೇಲೆ 5 ಸಲ ಅಥವಾ 3 ಸಲ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಸಾರಿ ನೀವು ಹೇಳ್ರಿ ಶ್ಲೋಕವನ್ನು. ಅಂದ್ರೆ ಅವತ್ತಿನ ದಿವಸ ಮಾತ್ರ ಇದು, ಮತ್ತು ಮಾರನೇ ದಿವಸ ಬೇರೆ ಮಂತ್ರ ಬೇರೆ ದೇವಿ. ನೋಡ್ರಿ ಇಲ್ಲೈತಿ ಮೊದಲ ದಿನದ ದೇವಿ ಸ್ವರೂಪ ಶೈಲಪುತ್ರಿಯ ಮಂತ್ರ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿರಿ ಮತ್ತು ಕಮೆಂಟ್ ಹಾಕಿರಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿರಿ. ಮತ್ತು ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.